So hi hello everyone, welcome back to Thaja Street Food. ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಒಂದು ಸ್ಟ್ರಾಂಗ್ ಆಗಿರೋ ಮಟನ್ ಬಿರ್ಯಾನಿ, ಚಿಕನ್ ಬಿರ್ಯಾನಿ ತಿಂದರೆ ಹೆಂಗಿರುತ್ತಲ್ವಾ? ಸೊ ಈ ಥರ ಬೈಕೇ ಇರೋರು. ಸೊ ನಾನೊಂದು ಸ್ಪಾಟ್ ಹೇಳ್ತೀನಿ, ಮಾಲ್ಗಾಳ ಅಂದರೆ ನಾಗರಬಾವಿ ಮಾಲ್ಗಾಳ, ಇದು ಸುಮ್ನಳ್ಳಿ ಬ್ರಿಡ್ಜ್ ಇದೆಯಲ್ಲ ಅದ್ರ ಹತ್ರ ಒಂದು Hoskote biryani ಅಂತ ಓಪನ್ ಆಗಿದೆ, Akash Hoskote dum biryani. ಸೊ ಇದು ಇವ್ರದ್ದು ಮೂರನೇ ಬ್ರಾಂಚು. ಸೊ ಒಂಥರ ಸ್ಟ್ರಾಂಗ್ ಆಗಿರೋ ಬಿರಿಯಾನಿ, ನಿಮಗೆ ಹೊಸಕೋಟೆಗೆ ಹೋಗಿ ತಿನ್ನೋವಂಥ ಬಿರಿಯಾನಿನ ಇಲ್ಲೇ ತಿನ್ಬೋದು. ಒಂದು ಸ್ಟ್ರಾಂಗ್ ಆಗಿರೋ ಬಿರಿಯಾನಿ ತಿನ್ಬೇಕಂದ್ರೆ Akash Hoskote dum ಬಿರಿಯಾನಿಗೆ ಬರಬೇಕು. ಲೊಕೇಶನ್ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸುತ್ತಮುತ್ತ ಬಂದರೆ ಬೆಳಗ್ಗೆ ಬೆಳಗ್ಗೆ ಬಂದರೆ ಭಾನುವಾರ ಏನಾದರೂ ಐದು ಗಂಟೆಗೇನೆ ಒಳ್ಳೆ ಬಿರಿಯಾನಿ ಸಿಗುತ್ತೆ, ತಿನ್ಕೊಂಡು ಹೋಗ್ಬೋದು. ನಾರ್ಮಲ್ ಆಗಿ ಬೇರೆ ದಿನ ಮಂಗಳವಾರದಿಂದ ಶನಿವಾರದವರೆಗೂ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ಕಂಟಿನ್ಯೂ ಸಿಗುತ್ತೆ. ಜನ ಆಲ್ರೆಡಿ ನಾಲ್ಕು ಗಂಟೆ ಐದು ಗಂಟೆಗೆ ಬಂದ್ಬಿಟ್ಟು ನಿಂತ್ಕೊಂಡಿದ್ದಾರೆ. ಇನ್ನೂ ಬಿರಿಯಾನಿ ರೆಡಿನೇ ಆಗಿಲ್ಲ, ದಮ್ ಕಟ್ಟಿದ್ದಾರೆ ಆಲ್ರೆಡಿ. ಜನ ಆಲ್ರೆಡಿ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ ಬಿರಿಯಾನಿ ತಿನ್ನೋಕ್ಕೆ.
ಟೋಕನ್ ಕೊಡು.
ಆ್ಯಕ್ಚುಲಿ ಹೊಸಕೋಟೆಯಲ್ಲಿ ಏನಿದೆಯೋ ಸೇಮ್ ಇದೆ ಟೇಸ್ಟು, ಬಟ್ ಅಲ್ಲಿ ಡಿಸ್ಟೆನ್ಸು ಇಲ್ಲಿ ಕವರ್ ಆಗುತ್ತೆ. ಬಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. I will prefer everyone. Thank you.
Sir, ನಾವು ಒಂಥರ ಫ್ರೆಂಡ್ಸು ಒಂದು ಫೋರ್ ಎ ಎಮ್ ಬಿರಿಯಾನಿ ತಿನ್ನೋಣ ಅಂತ ಫೀಲ್ ಮಾಡೋಣ ಅಂತ ಬಂದ್ವಿ ನಾಗೂರ್ ನಾಗರಬಾವಿ ರೋಡಲ್ಲಿ. ಬಟ್ ನಮ್ಗೆ ಆಕಾಶ್ ದಮ್ ಬಿರಿಯಾನಿ ಕಾಣಿಸ್ತು. ಒಂದು ಸತಿ ಟ್ರೈ ಮಾಡೋಣ ಮಸ್ಟ್ ಆ್ಯಂಡ್ should ಅಂತ ಅಂದ್ಕೊಂಡ್ವಿ. ಆ ಮಾಡಿದ್ಮೇಲೆ ಆ ಫೀಲೇ ಬೇರೆ ಥರ ಇದೆ. ನಾವು ನೆಕ್ಸ್ಟ್ ಟೈಮು ಬಂದರೆ ಇಲ್ಲಿಗೆ ಬರೋದು.
ಸಖತ್ತಾಗಿದೆ ಸರ್ ಬಿರಿಯಾನಿ.
ಏನಪ್ಪ,
ಹೌದು ನಿಜ, ಎಲ್ಲರೂ ಟ್ರೈ ಮಾಡಿ.
must and should try to Akash dum biryani in ಹಾಂ Hoskote dum biryani in Nagavara.
Hoskote dum biryani.
ನಾಗ ಮಂಗ್ ನಾಗರಬಾವಿ.
ನಾಗ ಸಾರಿ.
ಆಯ್ತು ಆಯ್ತು ಕೊಡಿ.
ನೂರ ಇಪ್ಪತ್ತು ರೂಪಾಯಿ Chicken Biryani, ಇನ್ನೂರ ಅರವತ್ತು ರೂಪಾಯಿ ಮಟನ್ ಬಿರಿಯಾನಿ, ನೂರ ಹತ್ತು ರೂಪಾಯಿ ಕಬಾಬು. ಫಸ್ಟ್ ಕಬಾಬಿಂದ ಟ್ರೈ ಮಾಡ್ಬಿಡೋಣ. ಹತ್ರ ಬಂದರೆ ನಿಮ್ಮ ಕಬಾಬ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಈರುಳ್ಳಿ ಜಾಸ್ತಿನೇ ಹಾಕ್ಬಿಟ್ಟವ್ರು ಗುರು. ಬಿರಿಯಾನಿಗೆ ಸ್ವಲ್ಪ ಹಾಕೊಬಿಡೋಣ. ಆಹಾ ಹಾ ಹಾ, ಬಿಸಿ ಬಿಸಿ ಗರಿ ಗರಿ ಆಗಿರುವಂತಹ ಒಂದು ಕಬಾಬು, ಜ್ಯೂಸಿ ಕಬಾಬ್. ಹ್ಞೂ ಜ್ಯೂಸಿ ಆಗಿದೆ. ಚಿಕನ್ ಚೆನ್ನಾಗಿ ಬೆಂದಿದೆ ಒಳಗಡೆ ನೋಡಿ. ಆಮೇಲೆ ನಿಮಗೆ ತುಂಬ ಕೋಟಿಂಗು ಇಲ್ಲ, ಕರೆಕ್ಟಾಗಿದೆ, ಚೆನ್ನಾಗಿದೆ. ಕಬಾಬು ಈ ಚಳಿಗೆ ಸಖತ್ತಾಗಿರುತ್ತೆ, ಬಿಸಿ ಬಿಸಿನೇ ತಿನ್ಬೇಕಾದ್ರೆ. ಆರೋಗ್ಯಕ್ಕೆ ಮುಂಚೆ ಬಿರಿಯಾನಿ ಕೂಡ ಟ್ರೈ ಮಾಡೋಣ. Chicken Biryani, ಮಟನ್ ಬಿರಿಯಾನಿ ಎರಡೇ ಸಿಗೋದಿಲ್ಲ. Chicken Biryani ನೂರ ಇಪ್ಪತ್ತು ರೂಪಾಯಿ, ಮಟನ್ ಬಿರಿಯಾನಿ ಇನ್ನೂರ ಅರವತ್ತು ರೂಪಾಯಿ. ಜಾಸ್ತಿನೇ ಕ್ವಾಂಟಿಟಿ ಹಾಕೋರು ಗುರು ಇವರು. ಆಮೇಲೆ ರೈಸ್ ನೋಡಿ ಹೇಗಿದೆ ಅಂತ, ಸಿಕ್ಕಾಪಟ್ಟೆ ಕ್ಲೀನಾಗಿ ಹೈಜೀನಾಗಿ ಮಾಡಿದ್ದಾರೆ ಗುರು. ಓ, ಅಕ್ಕಿ ಎಲ್ಲ ತೊಳೀತಾರೆ, ಬೇರೆ ಕಡೆ ತೊಳೆಯೋದೇ ಇಲ್ಲ. ಚಿಕನ್ನು ತೊಳಿತಾರೆ, ಚಿಕನ್ನು ಒಂದು ಕಡೆ ತೊಳೆಯೋದೇ ಇಲ್ಲ. ಟೊಮೊಟೊ ಗಿಮೊಟೊ ವೆಜಿಟೇಬಲ್ ಎಲ್ಲ ಆದ್ರೂ ಅಷ್ಟೇ, ಏನೇ ಆದರೂ ಅಷ್ಟೇ ತೊಳೆದು ನೀಟಾಗಿ ಮಾಡಿರ್ತಾರೆ. ಆಮೇಲೆ ಗಮ್ ಕೊಡ್ತಿದೆ ಒಟ್ಟಿನಲ್ಲಿ, ಬಿಸಿ ಬಿಸಿ ಹೊಗೆ ಹೋಗ್ತಿದ್ರೆ ಮೂಗಿಗೆ ಚಳಿ ಎಲ್ಲ ಹೊಂಟೋಗುತ್ತೆ ಒಂದೇ ಸರಿ ತಿನ್ನೋಕೆ ಮುಂಚೆನೇ, ಅಷ್ಟೊಂದು ಚೆನ್ನಾಗಿರುತ್ತೆ ಆ ಸ್ಮೆಲ್ಲು.
ಸ್ಟ್ರಾಂಗ್ ಆಗಿದೆ. ಸ್ಟ್ರಾಂಗ್ ಆಗಿದೆ ಅಂದರೆ ಇವರು ಸ್ವಲ್ಪ ಗ್ರೀನ್ ಚಿಲ್ಲಿನೂ ಹಾಕಿರ್ತಾರೆ. ಆಮೇಲೆ ಆ ಮಸಾಲ ಪೌಡ್ರ್ ಏನಿದೆಯಲ್ಲ ಅದ್ರ ಫ್ಲೇವರ್ ಜಾಸ್ತಿ ಸಿಗುತ್ತೆ. ಬಾಯಲ್ಲೆಲ್ಲ ಒಂದು ಫ್ಲೇವರ್ ಏನಿದೆಯಲ್ಲ ಸಕ್ಕತ್ತಾಗಿ ಇಷ್ಟ ಆಗುತ್ತೆ. ರೈಸಲ್ಲಿ ಕಣ ಕಣದಲ್ಲೂ ಫ್ಲೇವರ್ ಚೆನ್ನಾಗಿಡಿದಿದೆ. ಪೀಸನ್ನ ನೀವು ಬೇರೆ ಕಡೆ ಎತ್ಕೊಂಡ್ಬಿಡ್ತಾರೆ, ಬಟ್ ಇವ್ರು ಎತ್ತಲ್ಲ ಗುರು. ನನಗೆ ಅದೊಂದು ಇಷ್ಟ ಆಯ್ತು ಸಿಕ್ಕಾಪಟ್ಟೆ. ಆ ಒಂದು ರೀಸನ್ಗೆ ಪೀಸೆಲ್ಲ ಸಕಾಲ ಕುಕ್ಕಾಗೋಗಿದೆ, ಬೆಂದೋಗಿ ನೀಟಾಗಿ. ಆಹಾ, ಸಖತ್ತಾಗಿ ಕುಕ್ಕಾಗಿದೆ ಮಾತ್ರ ಪೀಸು. ಓಹೋ, ಫಸ್ಟ್ ಕ್ಲಾಸ್ ಆಗಿದೆ ಗುರು. ಫ್ಲೇವರ್ ಏನಿದೆ ಮಸಾಲೆ ಫ್ಲೇವರು ಚಿಕನ್ ಹಿಡಿದಿದೆ ಚೆನ್ನಾಗಿ. ಆಮೇಲೆ ಇನ್ನೂ ಚೆನ್ನಾಗಿ ಬೆಂದೋಗಿದೆಯಲ್ಲ, ಮಜಾ ಅನ್ಸುತ್ತೆ. ಆ ಸಖತ್ತಾಗಿದೆ, ಚೆನ್ನಾಗಿದೆ. ಸೊ Mutton Biryani ಇದನ್ನು ಕೂಡ ಲೇಟ್ ಮಾಡಬಾರ್ದು ಜಾಸ್ತಿ. Mutton Biryani Chicken Biryani ಎರಡಕ್ಕೂ ಮೆಜರ್ಮೆಂಟ್ ಎಲ್ಲ ಹಾಕಿ ಮಾಡಿರ್ತಾರೆ ಇವರು ಮಸಾಲಾನ. ಸೊ ಅದರಿಂದ ನಿಮಗೆ ಸೇಮ್ ಆ ಫ್ಲೇವರು ಮತ್ತು ಅಂದರೆ ಆ ಕಲರ್ ಏನಿದೆ ಟೆಕ್ಚ ಟೆಕ್ಸ್ಚರ್ ಎಲ್ಲ ನಿಮಗೆ ಸೇಮ್ ಟು ಸೇಮ್ ಇರುತ್ತೆ. ಡಿಫ್ರೆನ್ಸೇ ಅನ್ಸಲ್ಲ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿಗೆ ನೋಡೋದಕ್ಕೆ. ನಿಮ್ಮಡೆ ಮಸಾಲ ಎಲ್ಲ ಸಖತ್ತಾಗಿ ಹಿಡ್ಕೊಂಡಿದೆ, ಬಟ್ ಇದರಲ್ಲಿ ಮ ಜರ್ಬಿ ಎಲ್ಲ ಹಾಕಿರ್ತಾರೆ ಮಟನ್ಗೆ. Mutton biryani ರೈಸ್, ಓಹೋ ಬಿಸಿ ಬಿಸಿ ರೈಸ್. ಆಹಾ, ಯಾವುದೇ ಕಾರಣಕ್ಕೂ ನೀವು Mutton Biryani ತಿಂದು ಚಿಕನ್ ಬಿರಿಯಾನಿ ಟ್ರೈ ಮಾಡಲೇಬೇಡಿ ಗುರು. ಇಲ್ಲಿ ಫಸ್ಟ್ ಚಿಕನ್ ಬಿರಿಯಾನಿ ತಿನ್ಬಿಟ್ಟು ಆಮೇಲೆ ಬೇಕಾದ್ರೆ Mutton Biryani ತಿನ್ನಿ, ಅಷ್ಟು ಚೆನ್ನಾಗಿದೆ. ನೀವು ಏನಾರು ಇದನ್ನು ತಿನ್ನಿ ಅದನ್ನು ತಿನ್ನೋಕೆ ನಿಮ್ಮ ಕೈಲಿ ನಿಮಗೆ ಆ ರುಚಿನೇ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿದೆ ಮಟನ್ ಫ್ಲೇವರು. ಆ ಒಂದು ರೈಸಲ್ಲಿ ರೈಸಲ್ಲೇ ಅಷ್ಟೊಂದು ಫ್ಲೇ ಚೆನ್ನಾಗಿದೆ ಫ್ಲೇವರು. ನಲ್ಲಿ ಮೂಳೆ ಗಿಲ್ಲಿ ಮೂಳೆ ಎಲ್ಲ ಬಿದ್ದಿದೆ. ಆಹಾ, ಪೀಸಸ್ಸು ಪೀಸಸ್ಸು ಅಷ್ಟೇ ನಿಮಗೆ ಜಾಸ್ತಿನೇ ಹಾಕ್ತಾರೆ ಇಲ್ಲಿ. ಒಂದು ಆರು ಏಳು ಪೀಸ್ ಅಂತೂ ಬಂದೇ ಬರುತ್ತೆ. ಹೆಂಗಿದೆ ನೋಡಿ. ಆಹಾ, ಟಗರು ಮಟನ್ ಗುರು ಹೆಂಗಿದೆ. ಹೊಗೆ ಹೋಗ್ತಿದ್ರೆ ತಿನ್ಬೇಕು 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 ಅನಿಸ್ತಾ ಇರುತ್ತೆ. ಟಗರು ಮಟನ್. ಹ್ಞೂ ಹ್ಞೂ ಮಟನ್ ಬರೀ ಮಟನ್ ತಿನ್ನೋದಕ್ಕಿಂತ ಮಟನ್ನು ಪ್ಲಸ್ ರೈಸು ಎರಡೂ ತಿನ್ನಿ ಕಳೆದು ಹೋಗ್ತೀರ ಗುರು. ನೀವು ನಿಜ ನಂಬ್ತೀರ ಬಿಡ್ತಿಲ್ಲ, ಇಲ್ಲಿ ಎರಡು ಅವರ್ ತಗೊಳ್ತಾರೆ ಈ Mutton Biryani ಮಾಡೋಕ್ಕೆ, ಟೂ ಅವರ್ಸ್. ಅಷ್ಟು ಚೆನ್ನಾಗಿ ನಿಧಾನ ಕುಕ್ ಮಾಡಿ ಮಾಡ್ತಾರೆ, ಸಕ್ಕತ್ತಾಗಿದೆ. ಹ್ಞೂ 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 ಈ ಎರಡು ಬಿರಿಯಾನಿಗೆ ಸೇರವಾಗಲಿ ಮೊಸರು ಬಜ್ಜಿ ಯಾವ ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾವಾಗಲೂ ಯಾರೋ ಹೇಳ್ತಿದ್ರು ಇದಕ್ಕೆ ಸೇರ್ವ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಗುರು, ಅಷ್ಟು ಚೆನ್ನಾಗಿದೆ ಅಂತ. ಸೀರಿಯಸ್ ಆಗಿ ಫಸ್ಟ್ ಕ್ಲಾಸ್ ಆಗಿದೆ. ಸುತ್ತಮುತ್ತ ಬಂದರೆ ಬೆಳಗ್ಗೆ ಐದು ಗಂಟೆಗೆ ಬಂದು ಬಂದರೆ ಭಾನುವಾರ ನಿಮಗೆ ಈ ಎರಡು ಬಿರಿಯಾನಿ ಕಬಾಬ್ ಸಿಗುತ್ತೆ. ನಾರ್ಮಲಾಗಿ ವೀಕ್ ಡೇನಲ್ಲಿ ನೀವು ಯಾವಾಗಾರ ಬನ್ನಿ, ಚೆನ್ನಾಗಿದೆ, ಸೂಪರ್.